ವೀಕ್ಷಕರಿಗೆ ನಮಸ್ಕಾರ. ವಿಷ್ಣುಸಹಸ್ರನಾಮದ 11ನೆಯ ಶ್ಲೋಕ. ಅಜ ಸರ್ವೇಶ್ವರ ಸಿದ್ಧ ಸಿದ್ಧಿ ಸರ್ವಾದಿರಚ್ಯುತಃ ವೃಷಾಕಪಿರಮೇಯಾತ್ಮ ಸರ್ವಯೋಗ ವಿನಿಸೃತಃ. ಜನನರಹಿತನು, ಸರ್ವದೇವತೆಗಳಿಗೆ ಈಶ್ವರನಾಗಿರುವವನು, ಸದಾಕಾಲದಲ್ಲಿ ಸಿದ್ಧರೂಪಿಯಾಗಿರುವವನು, ಅರ್ಥಾತ್ ವೃದ್ಧಿ ಅಥವಾ ಕ್ಷಯವಾಗದಿರುವವನು, ಚೈತನ್ಯರೂಪಿಯಾಗಿರುವವನು, ಸಮಸ್ತ ಪ್ರಾಣಿಗಳಿಗೆ ಕಾರಣರೂಪಿಯಾಗಿರುವವನು ಎಂದು ಕೆಳಕ್ಕೆ ಬೀಳದವನು, ಯಾರಿಗೂ ಸೋಲದವನು, ನಾಶವಾಗದವನು. ವೃಷ ಎಂದರೆ ಬಲ, ಕಪಿ ಎಂದರೆ ಬುದ್ಧಿ. ಪರಮಾತ್ಮನಲ್ಲಿ ಬಲ ಬುದ್ಧಿಗಳೆರಡೂ ಒಟ್ಟಾಗಿವೆ. ಈತನನ್ನು ಆರಾಧಿಸುವುದರಿಂದ ಬಲಬುದ್ಧಿಗಳು ಪ್ರಾಪ್ತವಾಗುವವು. ಅಳತೆಗೆ ಮೀರಿದವನು, ಅಳೆಯಲು ಶಕ್ಯವಿಲ್ಲದ ಸ್ವರೂಪದವನು, ಕರ್ಮಯೋಗಗಳಿಂದ ಪ್ರಾಪ್ತನಾಗುವವನು. ಇದಿಷ್ಟು 11ನೇ ಶ್ಲೋಕದ ಅರ್ಥ ಮತ್ತು ವಿವರಣೆ. ನಮಸ್ಕಾರ ವೀಕ್ಷಕರೇ.